ಫ್ರೆಂಡ್ಸ್ ನೋಡಿ, ಇವತ್ತು ನನ್ನ ಗಾರ್ಡನ್ಗೆ ಹೊಸದಾಗಿ ಒಂದು ಪಕ್ಷಿ ಬಂದಿದೆ. ಹೊಸದಾಗಿ ಅಂತಲ್ಲ, ಇದು ಆವಾಗವಾಗ ಬರ್ತಿತ್ತು. ನಾನು ಒಂದು ಸಾರಿನೂ ಇದನ್ನು ವಿಡಿಯೋ ಮಾಡ್ಕೊಳಕ್ಕಾಗಿರಲಿಲ್ಲ. ಇದ್ರ ಹೆಸರೇನು ಅಂತ ಗೊತ್ತಿಲ್ಲ ನನಗೆ ಈ ಪಕ್ಷಿದು. ಬಟ್ ಯಾವಾಗಲೂ ಇದು ಬಂದು ನಮ್ಮ ಮನೆ ಹತ್ರ ಇರೋ ಆಲದ ಮರದಲ್ಲಿ ಕೂತಿರುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನೋಡಿ ಈ ಮಧುಕಾಮಿನಿ ಗಿಡನ ರೀಪಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ನಾನು ಆನ್ಲೈನಿಂದ ತರಿಸಿದ್ದೆ. ಇದರಲ್ಲಿ ಇನ್ನೂ ಹೂ ಬಿಟ್ಟಿಲ್ಲ, ಈಗ ಸೀಸನ್ ಇದೆ, ಹೂ ಬಿಡುತ್ತೆ ಇನ್ಮೇಲೆ. ನೋಡೋಣ, ಸ್ವಲ್ಪ ಚಿಕ್ಕದಿದೆ, ನೋಡಬೇಕು. ಆದರೆ ಇದು ಗಿಡ ಹೆಲ್ದಿಯಾಗಿದೆ. ಈಗ ಏನಂದರೆ ನಾನು ಇದನ್ನು ರಿಪಾಟ್ ಮಾಡ್ತೀನಿ, ಯಾಕಂದರೆ ಇದು ಒಂದು ಗ್ರೋ ಬ್ಯಾಗಲ್ಲಿರೋದು. ಗ್ರೋ ಬ್ಯಾಗಲ್ಲಿ ನಾನು ಕೆಳಗಡೆನೇ ಇಟ್ಟಿದ್ದೀನಿ. ಹಾಗಾಗಿ ಇದನ್ನು ಆದಷ್ಟು ಸ್ವಲ್ಪ ಪಾಟಲ್ಲಿ ಹಾಕೋಣ ಅಂತ ಈ ಒಂದು ಪಾಟನ್ನು ತೊಗೊಂಡು ಬಂದಿದ್ದೀನಿ. ಇದರಲ್ಲಿ ಗಾರ್ಡನ್ ವೇಸ್ಟನ್ನ ಹಾಕಿ ನಾನು ಮಣ್ಣು ಹಾಕಿ ಇಟ್ಟಿದ್ದೆ ಗೊಬ್ಬರ ಮಾಡೋದಕ್ಕೆ ಅಂತ. ಇದರಲ್ಲೇ ಇವತ್ತು ಈ ಗಿಡನ ನೆಡ್ತೀನಿ ನಾನು. ಹಾಗೆ ಈ ಗ್ರೋ ಬ್ಯಾಗಲ್ಲಿ ಸಾಕಷ್ಟು ಗಿಡಗಳು ಬೆಳ್ಕೊಂಡಿದೆ. ಇಲ್ಲಿ ನೋಡಿ, ಅಡಿಕೆ ಹೂವು, ಗೊಂಫ್ರೆನ ಅಂತೀವಲ್ಲ ಅದು. ಇದು ಬೀಜ ಹಾಕೋಗಿದ್ದೆ ನಾನು, ಯಾಕಂದರೆ ಇದು ವರ್ಷ ಪೂರ್ತಿ ಬರುವಂಥ ಹೂವು ಇದು. ನಾನು ಒಂದು ಗಿಡ ದೊಡ್ಡದಾಗಿ ಹಾಳಾಗ್ತಿದೆ ಅಂದಾಗ ನಾನು ಇದ್ರ ಬೀಜ ಹಾಕಿಬಿಡ್ತೀನಿ. ಅಂದರೆ ಕಂಟಿನ್ಯೂಯಸ್ ಆಗಿ ಇದು ನನ್ನ ಗಾರ್ಡನ್ನಲ್ಲಿ ಹೂಗಳನ್ನ ಕೊಡ್ತಾ ಇರುತ್ತೆ. ಹಾಗೆ ಇಲ್ಲೊಂದಿಷ್ಟು ವಿಂಕ ಫ್ಲವರ್ಸಿಂದಿದೆ. ಈಗ ಸೀಸನ್ ಇರೋದ್ರಿಂದ ತುಂಬ ಚೆನ್ನಾಗಿ ಹೂಗಳನ್ನ ಬಿಡುತ್ತೆ. ಅದು ಯಾವುದನ್ನು ನಾನು ತೆಗಿಯಲ್ಲ, ಬರೀ ಕಸ ಏನು ಬೆಳ್ಕೊಂಡಿದೆಯಲ್ಲ ಈ ಥರ, ಅದನ್ನು ಮಾತ್ರ ನಾನು ತೆಗಿತೀನಿ. ಉಳಿದಿದ್ದನ್ನು ಇದನ್ನೆಲ್ಲನೂ ಬೇರೆ ಕಡೆ ಹಚ್ಕೋತೀನಿ ನಾನು. ಇದನ್ನು ಕೂಡ ಅಷ್ಟೇ, ಮಧುಮಾಲತಿ ಗಿಡನ, ಸಾರಿ ಮಧು ಕಾಮಿನಿ ಮಧು ಕಾಮಿನಿ ಗಿಡನ ನಾನು ಇದರಲ್ಲೇ ಶಿಫ್ಟ್ ಮಾಡ್ಕೊತೀನಿ. ನೋಡಿ, ಇದರಲ್ಲಿ ಗಾರ್ಡನ್ ವೇಸ್ಟ್ ಹಾಕಿಟ್ಟು ಹೋಗಿದ್ದೆ ನಾನು. ಮೋಸ್ಟ್ಲಿ ಒಂದು ತಿಂಗಳು, ದೀಡ್ ತಿಂಗಳು ಆಗ್ತಾ ಬಂತು ನಾನು ಇದನ್ನು ಹಾಕಿ. ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನಿಮಗೆ ನೋಡಿ. ಇದರಲ್ಲಿ ಬೇರು ಅದು ಎಲ್ಲ ಹಾಕಿದ್ದೆ ನಾನು, ಇರುವೆ ಎಲ್ಲ ಆಗಿದ್ದಾವೆ. ಹಾಗೆಯೇ ಎಲೆಗಳು ಹಾಕಿದ್ದೆ ನೋಡಿ, ಯಾವ ರೀತಿ ಕೊಳ್ತೋಗಿದೆ ಅಂತ. ಗಾರ್ಡನ್ನಲ್ಲಿ ಏನೇನು ವೇಸ್ಟ್ ಇರುತ್ತೋ ಅದೆಲ್ಲನೂ ನಾನು ಇದಕ್ಕೆ ಹಾಕಿದ್ದೆ. ಹಾಗೆ ಇಲ್ಲಿ ನೋಡಿ, ಇದು ಯಾವುದೋ ಒಂದು ಬೆಳ್ಕೊಂಡಿದೆ. ಎಲೆಗಳು ಕೂಡ ಅಷ್ಟೇ, ಇನ್ನೇನು ಇನ್ನೂ ಒಂದು ಟ್ವೆಂಟಿ ಪರ್ಸೆಂಟ್ ಕಂಪೋಸ್ಟ್ ಆಗೋದು ಬಾಕಿ ಇತ್ತು ಇದು. ಈಗ ಇದನ್ನು ನಾನು ಮತ್ತೆ ವಾಪಸ್ ಇದಕ್ಕೇ ಶಿಫ್ಟ್ ಮಾಡ್ತೀನಿ. ಶಿಫ್ಟ್ ಮಾಡಿಬಿಟ್ಟು ಇದರಲ್ಲೇ ಮಧುಕಾಮಿನಿ ಗಿಡನ ನಾನು ಹಾಕ್ಕೋತೀನಿ. ಸ್ವಲ್ಪ ಮೇಲೆ ಕೆಳಗಡೆ ಮಾಡಿದ್ರೆ ಕಂಪೋಸ್ಟ್ ಬೇಗ ಆಗುತ್ತೆ ಅನ್ನೋಕ್ಕೋಸ್ಕರ. ಇದು ನೋಡಿ, ಇದು ಏನಂದರೆ ವಾಟರ್ ಕ್ಯಾಬೇಜಿಂದು ಬೇರಿದು. ಇದನ್ನೇ ನಾನು ಕಂಪೋಸ್ಟಿಗೆ ಹಾಕಿದ್ದೆ. ಸ್ವಲ್ಪ ಕೊಳ್ತೋಗಿದೆ, ಸ್ವಲ್ಪ ಹಾಗೇ ಇದೆ. ಹಾಗೇ ಇಲ್ಲಿ ನೋಡಿ ಫ್ರೆಂಡ್ಸ್, ಎರೆಹುಳು ನೋಡಿ ಇಲ್ಲೂ ಇದೆ, ಹಾಗೆ ಇಲ್ಲೂ ಕೂಡ ಇದ್ದಾವೆ. ಈ ಥರ ಎಲೆ ಎರೆಹುಳು ಇದ್ದರೆ ಮಣ್ಣು ತುಂಬ ಚೆನ್ನಾಗಾಗಿದೆ ಅಂತ ಅರ್ಥ, ಚೆನ್ನಾಗಿದೆ ಅಂತ ಅರ್ಥ ಇದು. ಸಾಕಷ್ಟಿದ್ದಾವೆ ಎರೆಹುಳುಗಳು ಎಲ್ಲ. ನೋಡಿ ಇಲ್ಲೂ ಕೂಡ ಇದೆ, ನೋಡಿ ಇಲ್ಲೊಂದಿದೆ. ನಾವು ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟ್ ಎಲ್ಲ ಹಾಕಿದಾಗ ಈ ರೀತಿ ಎಲೆ ಎರೆಹುಳುಗಳು ಹುಟ್ಕೊಳತ್ತೆ. ಇದನ್ನೇ ನಾನು ವಾಪಸ್ಸು ಈಗ ನೋಡಿ ಈ ಎಲೆಯಲ್ಲಿ ಎಂಥದ್ದಿದೆ ಅಂತ ಇದನ್ನು ನಾನು ವಾಪಸ್ಸು ಇದಕ್ಕೆ ಹಾಕ್ತೀನಿ. ನಾನು ಹಾಕಿಬಿಟ್ಟು ಇದ್ರ ಮೇಲೆ ಮಣ್ಣು ಹಾಕ್ತೀನಿ. ಸ್ವಲ್ಪ ಮಣ್ಣೆಲ್ಲ ನಾನು ಮೇಲೆ ಕೆಳಗಡೆ ಮಾಡಿಬಿಟ್ಟು ಇದನ್ನು ವಾಪಸ್ ಇದಕ್ಕೆ ಫಿಲ್ ಮಾಡಿದ್ದೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಮಣ್ಣನ್ನು ಕೂಡ ನಾನು ಆ್ಯಡ್ ಮಾಡಿದ್ದೀನಿ. ಈಗ ಇದಕ್ಕೆ ಈ ಮಧುಕಾಮಿನಿ ಗಿಡನ ನಾನು ಟ್ರಾನ್ಸ್ಪ್ಲಾಂಟ್ ಮಾಡ್ಕೋತೀನಿ. ಏನಂದರೆ ಇದರಲ್ಲಿ ನಿಮಗೆ ಬೇರು ಡ್ಯಾಮೇಜ್ ಆಗಬಾರ್ದು, ಆ ರೀತಿಯಾಗಿ ನೀವು ಇದನ್ನು ತೆಗಿಬೇಕಾಗತ್ತೆ. ನೋಡಿ, ಈ ರೀತಿ ಸ್ವಲ್ಪ ದೂರದಲ್ಲೇ ನೀವು ಈ ರೀತಿ ಇಟ್ಬಿಟ್ಟು ಈ ರೀತಿ ನೀವು ತಕ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಇಟ್ಬಿಟ್ಟು ಇದಕ್ಕೆ ಈ ಬೇರು ಮುಚ್ಚಬೇಕು, ಅಷ್ಟು ನಾನು ಮಣ್ಣನ್ನು ಇದಕ್ಕೆ ಆ್ಯಡ್ ಮಾಡ್ಕೋತೀನಿ ಈಗ. ನೋಡಿ, ಈಗ ಇಷ್ಟು ಮಣ್ಣನ್ನು ನಾನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಈ ರೀತಿಯಾಗಿ ಏರು ಹೋಗಬೇಕು, ಆ ರೀತಿಯಾಗಿ ನೀವು ಟ್ಯಾಪ್ ಮಾಡ್ಕೊಳ್ಳಿ. ಮಣ್ಣು ಸ್ವಲ್ಪ ಕೆಳಗಡೆ ಇಳಿಯುತ್ತೆ ಇದು. ಈಗ ಇದಕ್ಕೆ ನಾನು ನೀರನ್ನು ಹಾಕ್ತೀನಿ. ಡ್ರೈನೇಜ್ ಹೋಲಿಂದ ನೀರು ಚೆನ್ನಾಗಿ ಇಳಿಬೇಕು. ಅಲ್ಲಿ ತನಕ ನೀವು ಫಸ್ಟ್ ಟೈಮ್ ಇದಕ್ಕೆ ಆ ರೀತಿಯಾಗಿ ನೀರು ಹಾಕ್ಕೊಳ್ಳಿ. ಆಮೇಲೆ ನೀವು ಪದೇ ಪದೇ ಅದಕ್ಕೆ ನೀರು ಇಳಿಯೋ ಥರ ಏನು ನೀರು ಹಾಕೋಣ ಅವಶ್ಯಕತೆ ಇರಲ್ಲ. ಫಸ್ಟ್ ಟೈಮ್ ಒಂದು ಸರಿ ನೀವು ಡ್ರೈನೇಜ್ ಹೋಲನ್ನು ಚೆಕ್ ಮಾಡಿಕೊಂಡ್ರೆ ಸಾಕಾಗತ್ತೆ.
ಇದರಲ್ಲಿ ಏನಾದರೂ ಏರು ಇದ್ದರೆ ನೀವು ನೀರು ಹಾಕಿದಾಗ ಅದೆಲ್ಲ ಫಿಲಪ್ ಆಗತ್ತೆ. ಏರು ಉಳ್ಕೋಬಾರ್ದು ಪಾಟಲ್ಲಿ, ಆ ರೀತಿಯಾಗಿ ನೀವು ಟ್ಯಾಪ್ ಮಾಡಬೇಕಾಗತ್ತೆ. ಆಮೇಲೆ ನೀರು ಹಾಕಿದಾಗೂ ಕೂಡ ಅಷ್ಟೇ ಮಣ್ಣು ಕೆಳಗಡೆ ಇಳ್ ಇಳಿಯುತ್ತೆ ಅದು. ನೋಡಿ, ಈಗ ಚೆನ್ನಾಗಿ ಚಿಗಿತಾ ಇದೆ ಇದು ಗಿಡ, ತುಂಬ ಚೆನ್ನಾಗಾಗಿದೆ. ನಾನು ಆನ್ಲೈನಲ್ಲಿ ತರಿಸಿದಾಗ ತುಂಬ ಚಿಕ್ಕದಿತ್ತು, ನೀವು ನೋಡಿದ್ದೀರ ಅಂದ್ಕೊತೀನಿ. ಯಾರಾದ್ರು ನೋಡಿಲ್ಲ ಅಂದರೆ ಅದು ಅನ್ಬಾಕ್ಸಿಂಗ್ ವಿಡಿಯೋ ನೋಡಿ. ನಾನು ಇದಕ್ಕೆ ಗೊಬ್ಬರ ಏನೂ ಆ್ಯಡ್ ಮಾಡಿಲ್ಲ, ಯಾಕೆಂದರೆ ಕೆಳಗಡೆ ಗಾರ್ಡನ್ ವೇಸ್ಟ್ ಇರೋದ್ರಿಂದ ಅದೇ ಗೊಬ್ಬರ ಆಗುತ್ತೆ. ನಾನು ಇದಕ್ಕೆ ಮತ್ತೆ ಈಗ ಸದ್ಯಕ್ಕೆ ಏನೂ ಆ್ಯಡ್ ಮಾಡಲ್ಲ. ಆದಷ್ಟು ಲಿಕ್ವಿಡ್ ಫರ್ಟಿಲೈಸರ್ನ ಇದಕ್ಕೆ ಕೊಡೋಕ್ಕೆ ಟ್ರೈ ಮಾಡ್ತೀನಿ ನಾನು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ.